ನಮಸ್ಕಾರ. ಎಲ್ಲ ಕನ್ನಡ ಮನಸ್ಸುಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ರಾಜ್ಯೋತ್ಸವ ಅಂದರೆ ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡದ ಕೆಲಸ ಮಾಡೋದಲ್ಲ, ಇಡೀ ವರ್ಷ ಕನ್ನಡದ ಕುರಿತು ಕೆಲಸ ಮಾಡಿ ಅದರಲ್ಲಿ ಮುಳುಗಿ ಕನ್ನಡದಲ್ಲಿ ಹೊಸ ಪದಗಳನ್ನು ಟಂಕಿಸುವಷ್ಟು ಸಾಮರ್ಥ್ಯ ಹೊಂದಿರಬೇಕು. ಅಂತಹ ಮಹನೀಯರು ಇಂದು ನಮ್ಮೊಂದಿಗಿದ್ದಾರೆ. ಅವರೇ ಶ್ರೀಯುತ ಕೆ. ರಾಜಕುಮಾರ್ ರವರು. ಚಿನ್ನದ ಗಣಿಗೆ ಪ್ರಸಿದ್ಧವಾದ ಕೋಲಾರದ ಕನ್ನಡದ ಗಣಿ ಇವರು. ಸುಮಾರು 45 ವರ್ಷಗಳಿಂದ ಕನ್ನಡದ ಕಾಯಕ ಮಾಡ್ತಾ ಇದ್ದಾರೆ. ಅನೇಕ ಕಾರ್ಯಾಗಾರಗಳನ್ನು, ಕಮ್ಮಟಗಳನ್ನು ನಡೆಸ್ಕೊಂಡು ಬಂದಿರುವಂಥ ಇವರು ಹಲವಾರು ಪ್ರಶಸ್ತಿಗಳ ಪುರಸ್ಕೃತರು. ಅತ್ಯುತ್ತಮ ಪ್ರಶಸ್ತಿಯಾದ ಸಂಗೊಳ್ಳಿ ರಾಯಣ್ಣ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಕನ್ನಡದ ನುಡಿಜಾಣ ಎಂದೇ ಪ್ರಸಿದ್ಧರಾದ ಇವರು ಇಂದು ಕನ್ನಡ ಬೆಳೆಸುವ ಬಗೆಗಿನ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ನಮಸ್ಕಾರ ಎಲ್ಲರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡವನ್ನು ಬೆಳೆಸುವ ಬಗೆ ಹೇಗೆ ಅನ್ನುವ ಪ್ರಶ್ನೆಯನ್ನು ಎತ್ಕೊಂಡಾಗ ಅದು ವಿಶೇಷವಾಗಿ ಮಕ್ಕಳಲ್ಲಿ ಬೆಳೆಸುವ ಅಗತ್ಯ ಇದೆ. ಯಾಕೆಂದರೆ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನುವ ಚರ್ವಿತ ಚರವಣ ಆದರೂ ಕೂಡ ವಾಸ್ತವವಾದ ಒಂದು ಮಾತನ್ನು ನಾವು ಒಪ್ಕೊಳ್ಬೇಕಾಗತ್ತೆ. ಇಂದಿನ ಯುವ ಜನಾಂಗ ಆಗಲಿ ಮಕ್ಕಳಾಗಲಿ ಕನ್ನಡದಿಂದ ವಿಮುಖರಾಗ್ತಾ ಇದ್ದಾರೆ. ಹಾಗಾಗಿ ಕನ್ನಡವನ್ನು ಮಕ್ಕಳಲ್ಲಿ ಆ ಕನ್ನಡದ ಅಭಿಮಾನವನ್ನು ತುಂಬುವ ಕೆಲಸವನ್ನು ಪೋಷಕರು ಮಾಡಬೇಕಾಗತ್ತೆ, ಹೆತ್ತವರು ಮಾಡಬೇಕಾಗತ್ತೆ. ಜನನಿ ತಾನೇ ಮೊದಲ ಗುರುವು ಅಂತ, ಮನೆಯೇ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರುವು ಅಂತ ಒಂದು ಕವಿ ನುಡಿ ಇದೆ. ಅಲ್ಲಿ ಆ ಕನ್ನಡವನ್ನು ಮಕ್ಕಳಿಗೆ ತಾಯಿ ಹೇಳ್ಕೊಡ್ಬೇಕಾಗತ್ತೆ, ಅಪ್ಪ ಹೇಳ್ಕೊಡ್ಬೇಕಾಗತ್ತೆ. ಆದರೆ ಇವತ್ತಿನ ವರ್ತಮಾನದಲ್ಲಿ ಹಾಗೆ ಇಲ್ಲ, ಬೇರೆ ಭಾಷೆಗಳ ಕಡೆಗೆ ಮುಖ ಮಾಡುವಂತೆ ಆಗ್ತಿದೆ. ಪೋಷಕರೇ ಕನ್ನಡದ ಅಭಿಮಾನವನ್ನು ಬೆಳೆಸೋದಕ್ಕೆ ಅಡ್ಡಿಯಾಗಿ ನಿಂತಿದ್ದಾರೆ. ಆ ಅಡ್ಡಗೋಡೆಗಳನ್ನು ನಾವು ಸೀಳಬೇಕಾಗತ್ತೆ, ಅದನ್ನು ನಿವಾರಿಸ್ಕೊಳ್ಬೇಕಾಗತ್ತೆ. ಮತ್ತು ನಮ್ಮ ಪ್ರಭುತ್ವ ಕೂಡ ಕನ್ನಡದ ಬಗ್ಗೆ ಘೋಷಣೆಗಳನ್ನು ಹೇಳುತ್ತೆ, ಆದರೆ ಕನ್ನಡ ಶಾಲೆಗಳನ್ನು ಸಬಲೀಕರಿಸುವ ಪ್ರಯತ್ನ ಮಾಡೋದಿಲ್ಲ. ಕನ್ನಡ ಶಾಲೆಗಳನ್ನು ಸಬಲೀಕರಿಸುವ ಜೊತೆಗೆ ಅವನ್ನ ಸರ್ಕಾರಿ ಕನ್ನಡ ಶಾಲೆಗಳನ್ನಾಗಿಯೇ ಉಳಿಸ್ಬೇಕು. ಅಲ್ಲಿ ಪಬ್ಲಿಕ್ ಶಾಲೆ ಮಾಡ್ತೇವೆ, ಇಂಗ್ಲಿಷ್ ಮಾಧ್ಯಮವನ್ನು ನಾವು ಜಾರಿಗೊಳಿಸ್ತೇವೆ ಅಂತಂದರೆ ಕನ್ನಡಕ್ಕೆ ಅದು ಕುಠಾರಪ್ರಾಯವಾದದ್ದು, ಕೊಡಲಿ ಪೆಟ್ಟನ್ನು ನೀಡುತ್ತೆ. ಶಿಕ್ಷಣದಲ್ಲಿ ಕನ್ನಡವನ್ನು ಅಳವಡಿಸದ ಹೊರತು ಆಡಳಿತದಲ್ಲಿ ಕನ್ನಡ ಜಾರಿಗೆ ಬರೋದಿಲ್ಲ. ಈ ನೆಲದಲ್ಲಿ ಕನ್ನಡದ ಅಸ್ತಿತ್ವದ ಬೇರುಗಳು ಬಲವಾಗೋದಿಲ್ಲ, ಭದ್ರವಾಗೋದಿಲ್ಲ. ಹಾಗಾಗಿ ಕನ್ನಡವನ್ನು ಉಳಿಸ್ಬೇಕು ಅಂದರೆ ಶಾಲೆಗಳ ಮೂಲಕ, ಕಲಿಕೆಯ ಮೂಲಕ ನಾವು ಉಳಿಸ್ಬೇಕು. ನಮ್ಮ ಮಕ್ಕಳು ಬೇರೊಂದು ಮಾಧ್ಯಮದಲ್ಲಿ ಕಲಿತಿದ್ದಾರೆ ಅಂತಂದರೆ ಅವರಿಗೆ ಕನ್ನಡವನ್ನು ಚೆನ್ನಾಗಿ ಕಲಿಸುವ ವ್ಯವಸ್ಥೆಯನ್ನು ಮಾಡಬೇಕು. ಕನ್ನಡದಲ್ಲಿ ಅವರ ಸಂವಹನ ಕೌಶಲಗಳು ಅಂದರೆ ಕಮ್ಯುನಿಕೇಷನಲ್ ಸ್ಕಿಲ್ಸು ಹೆಚ್ಚಾಗಬೇಕು, ಅವರ ಕನ್ನಡದ ಅಭಿವ್ಯಕ್ತಿ ಸಾಮರ್ಥ್ಯ ಹೆಚ್ಚಾಗಬೇಕು. ನನ್ನ ಮಗನಿಗೆ, ನನ್ನ ಮಗಳಿಗೆ ಕನ್ನಡ ಕಷ್ಟ, ಕನ್ನಡನೇ ಬರಲ್ಲ ಅನ್ನೋದು ನಾಚಿಕೊಳ್ಳುವ ಸಂಗತಿ ಆಗಬೇಕು. ಆದರೆ ಅದನ್ನು ಅಭಿಮಾನದಿಂದ ಹೇಳಿಕೊಳ್ಳುವ ಸಂಗತಿ ಆಗ್ಬಿಟ್ಟಿದೆ, ಅದು ತಪ್ಪು. ಆಮೇಲೆ ನಾವು ಆಡು ಮಾತಿನಲ್ಲಿ ಅನಗತ್ಯವಾಗಿ ಇಂಗ್ಲಿಷ್ ಪದಗಳನ್ನು ಬಳಸ್ತೇವೆ. ಇಂಗ್ಲಿಷನ್ನು ಆಂಗ್ಲ ಅಂತ ಹೇಳಬೇಕಾಗಿಲ್ಲ, ಆದರೆ ಎಲ್ಲಿ ತಾಂತ್ರಿಕ ಪದಗಳಿರುತ್ತೋ ಅಲ್ಲಿ ಇಂಗ್ಲಿಷ್ ಅನಿವಾರ್ಯ ಅಂದರೆ ಅದನ್ನು ಬಳಸ್ಬೋದು. ಆದರೆ ಉಳಿದ ಎಲ್ಲ ವಿಚಾರಗಳಿಗೂ ಕೂಡ ನಾವು ಕನ್ನಡವನ್ನು ಮಾಧ್ಯಮವಾಗಿಸ್ಕೋಬೇಕು. ಆ ಕನ್ನಡ ಪದಗಳನ್ನು ನಾವು ಬಳಸಬೇಕಾಗತ್ತೆ. ಕನ್ನಡ ಪದಗಳಿಲ್ವಾ ಟಂಕಿಸೋಣ. ಕನ್ನಡ ತುಂಬ ಸಮೃದ್ಧವಾದ ಭಾಷೆ. ಕನ್ನಡ ನಿಘಂಟು ಅಂತಂದರೆ 9200 ಪುಟಗಳ 8 ಹೊತ್ತಿಗೆಗಳು, 8 ಬೃಹತ್ ಪುಸ್ತಕಗಳಿವೆ, ದೊಡ್ಡ ಆಕಾರದ್ದು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಿಸಿದೆ. ಅಂದರೆ ಕನ್ನಡವನ್ನು ಉಳಿಸಬೇಕು ಅನ್ನುವ ಪ್ರಶ್ನೆ ಬಂದಾಗ ಕನ್ನಡವನ್ನು ಬಳಸಬೇಕು. ನಾವು ಕನ್ನಡವನ್ನು ವರ್ಷಕ್ಕೆ ಒಂದೋ ಎರಡು ದಿನ ಬಳಸಿದರೆ ಸಾಲದು, ಸಾಕಾಗದು. ಕನ್ನಡವನ್ನು ಇಡೀ ವರ್ಷ ಅಹರ್ನಿಶಿಯಾಗಿ ಹಗಲು ರಾತ್ರಿ ನಾವು ಕನ್ನಡವನ್ನು ಬಳಸಬೇಕು. ಕನ್ನಡ ಯಾಕೆ ಬಳಸಬೇಕು ಸರ್, ಏನು ಅಂತಂದರೆ ಕನ್ನಡ ನಮ್ಮ ಬದುಕಿನ ಭಾಗ. ಭಾಷೆಗೂ ಮತ್ತು ಬದುಕಿಗೂ ಅವಿನಾಭಾವವಾದ ಸಂಬಂಧ ಇರುತ್ತೆ. ಭಾಷೆ ಮತ್ತು ಬದುಕು ಬೇರೆಯಲ್ಲ. ಬದುಕನ್ನು ಸಮೃದ್ಧವಾಗಿಸುವ, ಶ್ರೀಮಂತವಾಗಿಸುವ ಕೆಲಸ ಭಾಷೆ ಮಾಡುತ್ತೆ. ಭಾಷೆ ಇಲ್ಲ ಅಂತಂದರೆ ಬದುಕು ಇಲ್ಲ. ಯಾವುದೇ ಒಂದು ಸಂಸ್ಕೃತಿಯ ವಾಹಕ ಶಕ್ತಿ ಭಾಷೆ. ಆ ಭಾಷೆ ಇದ್ದರೆ ಆ ಸಮ್ಯಕೃತಿ, ಆ ಸಂಸ್ಕೃತಿ ಮುಂದಕ್ಕೆ ಹೊರಡುತ್ತೆ. ಹಾಗಾಗಿ ಕನ್ನಡವನ್ನು ಬೆಳೆಸಬೇಕಾಗಿರೋದು, ಕನ್ನಡದ ಬಗೆಗಿನ ಅಭಿಮಾನವನ್ನು ಉದ್ದೀಪನಗೊಳಿಸಬೇಕಾಗಿರೋದು, ಜಾಗೃತಗೊಳಿಸಬೇಕಾಗಿರೋದು ನಮ್ಮೆಲ್ಲರ ಹೊಣೆ, ನಮ್ಮ ಕರ್ತವ್ಯ. ಯಾಕೆ ಅಂದರೆ ನಾವು ಈ ನೆಲದಲ್ಲಿ ಬಲಗೊಳ್ಳಬೇಕು, ಭದ್ರವಾಗಬೇಕು. ಈ ನೆಲ, ಈ ನುಡಿ, ಈ ಪರಿಸರ, ಈ ಕಾಡು ಮೇಡು ಎಲ್ಲವೂ ನಮ್ಮದಾಗಬೇಕು ಅಂತಂದರೆ ನಾವು ಕನ್ನಡವನ್ನು ಪ್ರೀತಿಸಬೇಕು. ಪ್ರೀತಿಸೋದು ಹೇಗೆ ಅಂತಂದರೆ ಕನ್ನಡವನ್ನು ನಮ್ಮ ದಿನನಿತ್ಯದ ಎಲ್ಲ ವ್ಯವಹಾರಗಳಲ್ಲೂ ಕೂಡ ಬಳಸುವ ಮೂಲಕ. YAMUNA NAVEEN ಅವರು ತಮ್ಮ ಜ್ಞಾನ ಕಸ್ತೂರಿ ಸಂಸ್ಥೆ ಮೂಲಕ ಮಕ್ಕಳಲ್ಲಿ ಕನ್ನಡದ ಅಭಿಮಾನದ ನೀರನ್ನು ಎರೆದು ಪೋಷಿಸುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಕನ್ನಡ ಕಂದರ ಎದೆ ಆಳದಲ್ಲಿ ಕನ್ನಡದ ಆ ಪ್ರೀತಿ, ಆ ಊಟೆ ಚಿಮ್ಮುವಂತೆ ಮಾಡ್ತಾ ಇದ್ದಾರೆ. ಅವರ ಈ ಪ್ರಯತ್ನ ತುಂಬ ಶ್ಲಾಘನೀಯವಾದದ್ದು. ಆ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಶುಭ ಕೋರೋಣ, ಯಶ ಕೋರೋಣ. ಅದರ ಜೊತೆಗೆ ಅವರ ಪ್ರಯತ್ನದ ಈಡೇರಲಿಕ್ಕೆ, ಅದು ಸಫಲಗೊಳ್ಳಲಿಕ್ಕೆ ನಾವೆಲ್ಲರೂ ಕೂಡ ಅವರ ಜೊತೆ ಕೈ ಜೋಡಿಸೋಣ. ಅವರ ಜೊತೆ ನಾವು ಕೂಡ ಹೆಜ್ಜೆ ಹಾಕೋಣ. ಮತ್ತೊಮ್ಮೆ ನಿಮಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.